ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ಇವಾಗ ನೋಡಿ, ಮದುವೆಗೆ ಅಮ್ಮ ಹೇಳ್ತಿರಲ್ಲ, ಮದುವೆಗೆ ರೆಡಿ ಆಗಿದ್ದೀವಿ. ಸಿಂಪಲಾಗಿ ರೆಡಿ ಆಗಿದ್ದೀನಿ ನೋಡಿರಿ. ಈ ಥರ ಸೀರೆ ಉಟ್ಕೊಂಡಿದ್ದೀನಿ. ಎಲ್ಲರೂ ರೆಡಿ ಆಗ್ಯಾರ, ಎಲ್ಲರೂ ಹೋದರು, ಕೆಲವ್ರು ಎಲ್ಲರೂ ಹೋದರು. ನಾವೈತಿ ನಮ್ಮ ಕಾರ್ ತೊಗೊಂಡು ಓನಾಗಿ ಹೋಗ್ಬೇಕು ಅಂದ್ಕೊಂಡಿದ್ವಿ. ಸಿಕ್ಕಾಪಟ್ಟೆ ಜನ ತುಂಬ ತುಳುಕ್ತಿರ್ತೈತಿ, ಅಂಥ ಜನಗಳದ ಬೇಡ ಅಂತ ಹೇಳಿದರು. ಅದಕ್ಕೆ ನಾವು ಓನಾಗಿ ಕಾರ್ ತೊಗೊಂಡು ಹೋಗ್ತಾಯಿದ್ದೀವಿ. ನೋಡಿ, ಸೆಕೆ ಅಂದ್ರೆ ಸಿಕ್ಕಾಪಟ್ಟೆ ಸೆಕೆ ಆಗ್ತಾಯಿದೆ, ತಾಳಕ್ಕಾಗ್ತಿಲ್ಲ. ಅದರಲ್ಲೂ ಇಂಥ ಸೀರೆ ಉಟ್ಕೊಂಡ್ಬಿಟ್ರಂತೂ ತೀರಾ ಸಮಾಧಾನನೇ ಇರೋದಿಲ್ಲ, ಆ ಥರ ಆಗಿಬಿಡುತ್ತೆ. ಕುಂಕುಮ, ಒಣ ಕುಂಕುಮ ಹಚ್ಕೊಂಡು ಎಲ್ಲ ತೊಯ್ದು ಬೆವರಿಗೆ ನೋಡಿ <laughs> ಈ ಥರ ಆಗಿಬಿಟ್ಟೈತಿ. ಸಿಕ್ಕಾಪಟ್ಟೆ ಸೆಕೆ ಇದೆ ಸ್ನೇಹಿತರೆ. ನಿನ್ನೆ ರಾತ್ರಿ ಎಲ್ಲ ಫುಲ್ ನೈಟ್ ಮಳೆ ಆಗೈತಿ. ಆದರೂ ಇವಾಗ ನೋಡಿ ಭೂಮಿಯೊಳಗಿಂದು ಉಬಾರ ಎದ್ದು ಹೊರಗೆ ಬೀಳಕತ್ತೈತಿ, ಫುಲ್ಲು ಸೆಕೆ. ಯಪ್ಪ, ಕೂಡಕ್ಕೂ ಆಗ್ತಾಯಿಲ್ಲ ಅಷ್ಟೊಂದಿದು. ಎಲ್ಲಿ ಗಾಳಿ ಐತಿ ಎಲ್ಲಿಲ್ಲ. ಅದ್ರಲ್ಲಿ ನಿನ್ನ ರಾಯ ರಾತ್ರಿನೇ ಕರೆಂಟ್ ಹೋಗ್ಬಿಟ್ಟೈತಿ, ರಾತ್ರಿನೇ ಕರೆಂಟ್ ಹೋಗ್ಬಿಟ್ಟೈತಿ. ಹೀಗಾಗಿ ನೋಡಿ, ಟಾವೆಲ್ ಯಾವತ್ತು ಹತ್ರನೇ ಇಟ್ಕೊಂಡಿರ್ತೀನಿ ನಾನು, ಫುಲ್ ಸೆಕೆ ಆಗುತ್ತಲ್ಲ ಈ ಥರ ಗಾಳಿ ಹಾಕೋದಕ್ಕೆ. ನೋಡಿರಿ ಈ ಥರ ಐತಿ ಸೀರೆ, ಹೆಂಗೆ ಅನ್ಸುತ್ತೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕಿ ಹೇಳಿ ಹೇಳ್ರಿ. ಅದು ಮೆರೂನ್ ಕಲರ್ ಐತಿ, ಅದ್ರೊಳಗೆ ಭಾಳ ರೆಡ್ ಅನ್ಸಕತ್ತೈತಲ್ಲ, ಮೆರೂನ್ ಕಲರ್ ಐತಿ ಸ್ಯಾರಿ, ಬ್ಲೂ ಕಲರ್ ಬಾರ್ಡ್ರ್ ಐತಿ. ಬಾರ್ಡ್ರ್ ಕರೆಕ್ಟ್ ಐತಿ, ಆದ್ರೆ ಕಲರ್ ಸೀರೆ ಕಲರ್ ಚೇಂಜ್ ಅನ್ಸಕತ್ತೈತಿ ಅದರಲ್ಲಿ. ಓಕೆ, ಇನ್ನು ಹತ್ತು ಗಂಟೆ ಆಗೈತಿ ಟೈಮ್ ಬಂದು ನೋಡಿರಿ, ಹತ್ತು ಗಂಟೆ ಆಗೈತಿ. ಹೋಗ್ತೀವಿ, ಎಲ್ಲರೂ ಹೋಗಲಿ, ಆಮೇಲೆ ಹೋದ್ರಾಯ್ತು, ಸಾವಕಾಸಿನ ಮ್ಯಾಗ ಹೋದ್ರಾಯ್ತು. ಹೋಗೋದು, ಅಕ್ಕಿ ಕಾಳು ಹಾಕೋದು, ಊಟ ಮಾಡ್ಕೊಳ್ಳೋದು, ರೈಟ್ ಹೇಳೋದು ಮತ್ತೆ ಈ ಥರ ಹಿಂಗಾಯ್ತು ನೋಡ್ರಿ. ನಿನ್ನೆ ಮದುಮಗಳು ಮಾಡಿದರು, ಆ ವಿಡಿಯೋ ಕೂಡ ಫೋಟೋ ವಿಡಿಯೋ ಎಲ್ಲ ಶೇರ್ ಮಾಡ್ತೀನಿ ನಿಮ್ಗೆ. ಪಾಪ ಒಂದು ಹೆಣ್ಣಿನ ಇದನ್ನೇ ಹಾಗೆ ಅಲ್ರಿ, ಹುಟ್ಟಿದ ಮನೆ ಬಿಟ್ಟು ಬೇರೆಯವ್ರ ಮನೆಗೆ ಹೋಗಿ ಸಂಸಾರ ಮಾಡ್ಬೇಕಲ್ಲಿ, ಅದು ನನ್ನ ಮನೆ ಅಂತ ಬಾಳೆ ಮಾಡಬೇಕು. ನನ್ನ ಹಿಡ್ಕೊಂಡು ಹೇಳತ್ನಿ, ಈ ಟೈಮ್ ಏನು ಇರ್ತೈತಲ್ಲ, ಈ ಮೂಮೆಂಟು ಮದುವೆ ಮಾಡ್ಕೋಬೇಕು ಅಂದಾಗ, ಮದುವೆ ಮಗಳು ಮಾಡಿದಾಗ, ಅವರು ಗಂಡ ಮನೆ ಕಡೆ ಅಲ್ದವ್ರು ಕರಿಯಾಕೆ ಬಂದಾಗ ಮುಂಚಿತವಾಗಿ ಒಂದಿನ ಕರ್ಕೊಂಡು ಹೋಗ್ತಾರಲ್ಲ, ಆ ಟೈಮಲ್ಲಿ ಹೋಗ್ಬೇಕಾದ್ರೆ ಒಂದು ಹೆಣ್ಣಿಗೆ ಇಲ್ಲಿಗೆ ಬಂದಿರ್ತೈತಿ. ಅದು ತಪ್ಪಾಗಿ ಭಾವಿಸ್ಬೇಡ್ರಿ. ನಾನು ಹೇಳೋದು ಏನಪ್ಪ ಅಂತಂದ್ರೆ, ಹುಟ್ಟಿದ ಮನೆ ಪ್ರೀತಿ ವಿಶ್ವಾಸನೆಲ್ಲ ಬಿಟ್ಟು ಆ ಮನೆಗೆ ಹೋಗಿ ಎಷ್ಟೇ ಕಷ್ಟ ಐತೆ ಅಂದರೂ ಜೀವನ ಮಾಡಬೇಕಲ್ಲಿ. ನಂದು ಅದು ಇನ್ಮೇಲಿಂತ್ರ ಆ ಮನೆ ನಂದು ಅಂತ ತಿಳಿದು ಜೀವನ ಮಾಡಬೇಕು. ನಿಜವಾದ ಪ್ರತಿಯೊಂದು ಹೆಣ್ಣಿಗೂ ಹಂಗೆ ಅನ್ಸುತ್ತೆ. ಆಮೇಲೆ ತಂದೆ ತಾಯಿಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತಾಯಿಗೆ, ಎಕ್ಸ್ಪೆಷಲಿ ತಾಯಿಗೆ ಕರಳು ದೂರ ಆಯ್ತಲ್ಲ ಅಂತ ನಿನ್ನೆ ತಾ ಅವ್ರ ತಾಯಿ ಕೂಡ ಅಳಾಕತ್ತಿದ್ರು. ನನಗೂ ಕಣ್ಣಲ್ಲಿ ನೀರು ಬಂದು ಕಾಲಿಗೆ ನಮಸ್ಕಾರ ಮಾಡ್ತಾ ಆ ಹುಡುಗಿ ನನಗೂ ಕೂಡ ಹೋಗಿ ಬರ್ತೇನೆ ರೀ ಅಂತ ಹೇಳ್ತು.
ನನಗೆ ಫ್ಲ್ಯಾಶ್ ಬ್ಯಾಕ್ ಹಿಂದಿಂದು ನಾವು ಮದುವೆ ಆಗಿ ಬಂದ್ವಲ್ಲ ಆ ಥರ ಅದು ನೆನಪಿಗೆ ಬಂತು. ಅಂದ್ರೇನು, ನಾನು ಮದುವೆ ಮಾಡ್ಕೊಂಡಿದ್ದು ಸೋದರ ಮಾವನ, ಅಂದ್ರೆ ನಮ್ಗೆ ಅಷ್ಟೊಂದು ಇದಾಗಿದ್ದಿಲ್ಲ. ಯಾವಾಗ ನನಗೆ ದುಃಖ ಅನಿಸ್ತಪ್ಪ ಅಂತಂದ್ರೆ, ಮದ್ವೆ ಮಾಡಿದ ಬಳಿಕ ಎಲ್ಲರೂ ವಾಪಸ್ ಊರಿಗೆ ಬರ್ತಾರಲ್ಲ ಸಂಜೆ ಹೊತ್ತಲ್ಲಿ, ಆ ಟೈಮಲ್ಲಿ ನನಗೆ ದುಃಖ ಆಯಿತು. ಫಸ್ಟ್ಗೆ ಹೋಗ್ಬೇಕಾದ್ರೆ ನನಗೇನು ಅನಿಸಿದ್ದಿಲ್ಲ, ಯಾಕಂದ್ರೆ ನನ್ನ ಮನೆ ಇತ್ತು ಅದು, ಹುಟ್ಟಿದ್ಲೆ ಅಜ್ಜಿ ತಾತನ ಮನೆ, ಹುಟ್ಟಿ ಬೆಳೆದು ಆಡಿದ ಮನೆ, ನನಗೇನು ಅನಿಸಿದ್ದಿಲ್ಲ. ಎಲ್ಲರೂ ಮದುವೆ ಮಾಡಿಬಿಟ್ಟು ವಾಪಸ್ ಊರಿಗೆ ಹೊಂಟ್ರಲ್ಲ, ಅವಾಗ ಆ ಫೀಲ್ ಆಗಕತ್ತು ನನಗೆ, ಅವಾಗ ಅಳಕತ್ತಿದೆ. ಆಮೇಲೆ ತವ್ರ ಮನೆಗೆ ಬಂದು ಉಡಕ್ಕಿ ಹಾಕೊಂಡು ಹೋಗ್ತೀವಲ್ಲ, ಆ ಟೈಮಲ್ಲಿ ಫುಲ್ ಹತ್ಬಿಟ್ಟಿದ್ದೆ ನಾನು, ಮುಗೀತು ಇನ್ನು ಅದೇ ನನ್ನ ಮನೆ, ಇಷ್ಟು ಪ್ರೀತಿ ವಿಶ್ವಾಸ ಒಡನಾಟ ಎಲ್ಲ ಇತ್ತು, ಇನ್ನು ಕಡಿಮೆ ಆಕ್ಕೊಂತ ಬಂತಿದ್ದು ಅಂತ ಹೇಳ್ಬಿಟ್ಟು ಉಡಕ್ಕಿ ಹಾಕೊಂಡು ಹೋಗ್ಬೇಕಾದ್ರೆ ನನ್ನ ತಂಗಿ ಅಂತೂ ನನಗಿಂತ ಮುಂಚೆನೇ ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು ನನ್ನ ತಂಗಿ. ನಿಜವಾಗ್ಲೂ ಹೇಳ್ತೀವಿ ಸ್ನೇಹಿತರೆ, ನನ್ನ ತಂಗಿ ನಾವು ಭಾಳ ಅಂದ್ರೆ ಭಾಳ ಕ್ಲೋಸ್ ಅದೀವಿ. ಆಕಿಗೆ ನೋವಾದ್ರೆ ನನಗೆ ನೋವಾಗುತ್ತೆ, ನನ್ನ ಕಣ್ಣ ನೀರು ಬಂದ್ರೆ ಆಕಿ ಕಣ್ಣ ನೀರು ಬರುತ್ತೆ, ಆ ಥರ ಅದೀವಿ ನಾವು. ಯಾವಾಗಲೂ ಕೊನೆವರೆಗೂ ಹೀಗೆ ಇರಲಿ ಅಂತ ನೀವು ಕೂಡ ನಮ್ಗೆ ಆಶೀರ್ವಾದ ಮಾಡಿರಿ. ಯಾವತ್ತೂ ನಾವು ಒಬ್ರನ್ನೊಬ್ರು ಬಿಟ್ಟು ಕೊಡೋದಿಲ್ಲ. ಯಾವತ್ತು ಆಕೆ ತಪ್ಪಾದ್ರೆ ನಾನು ಸಹಿಸ್ಕೊತೀನಿ, ನನ್ನ ತಪ್ಪಾದ್ರೆ ಆಕೆ ಸಹಿಸ್ಕೊತಾಳೆ. ಏನಿದ್ರು ಅಕ್ಕ ಇದು ಹಿಂಗಲ್ಲ ಹಿಂಗಂತ ಹೇಳ್ತಾಳೆ. ಇದೇ ತೀರ ಇದೇ ಥರ ನಾವು ಕೊನೆವರೆಗೂ ಹೋಗ್ಬೇಕಂತ ಡಿಸೈಡ್ ಮಾಡಿದ್ದೀವಿ. ಕೆಲವರು ಅಕ್ಕ ತಂಗಿಯರು ನಡ್ಬರ್ಕನೆ ಮಾತು ಬಿಟ್ಟು ಏನೇನೋ ಆಗಿ ಸಂಬಂಧನೇ ಇಲ್ಲದೆ ಇರೋರ ಥರ ಬಾಳೆ ಮಾಡ್ತಾರೆ. ಆದ್ರೆ ಆ ಥರ ನಾವು ಆಗೋದು ಬೇಡ ಅಂತೇಳಿ ನಮ್ಮ ತಂಗಿ ಮದುವೆಲೇ ನಾವು ಫಿಕ್ಸ್ ಆಗಿಬಿಟ್ವಿ.
ಬಂದು
ಯಾ ಹ್ಞೂ ಬರಲಿ, ನಾವು ನಮ್ಮ ತಂಗಿ ಮದುವೆಲೇ ಫಿಕ್ಸ್ ಆಗಿಬಿಟ್ವಿ. ಯಾಕಂದ್ರೆ ನನ್ನ ತಾಯಿ ಮತ್ತು ನನ್ನ ತಾಯಿ ತಂಗಿ ಇಬ್ಬರು ದೂರ ದೂರ ಅದಾರ, ಮಾತಿಲ್ಲ ಕತೆ ಇಲ್ಲ, ಭಾಳ ಜೀವ ಜೀವ ಇದ್ದಂಥರ ಹಂಗಾಗ್ಯಾರ. ಅವತ್ತೇ ನಾವು ಮಾತಾಡ್ಕೊಂಡ್ವಿ, ಅನಿತಾ ಇವ ಎಂಥ ಪರಿಸ್ಥಿತಿ ಬಂದ್ರೂ ಅವ್ರ ಥರ ನಾವು ಅಗಲೋದು ಬೇಡ, ನಿಂದೊಂದು ತಪ್ಪಾದ್ರೆ ನಾನು ಸಹಿಸ್ಕೋಬೇಕು, ನನ್ನೊಂದು ತಪ್ಪಾದ್ರೆ ನೀನು ಸಹಿಸ್ಕೋಬೇಕು ಅಂತ ಹೇಳ್ತಿದ್ದೆ ನಾನು. ಅವಳು ಕೂಡ ಹೇಳ್ತಾಳೆ, ಸರಿ ಅಕ್ಕ, ನಾವು ಯಾವತ್ತೂ ಅಗಲೋದು ಬೇಡ ಅಕ್ಕ, ನಾವು ಯಾವ ಕ್ಷಣಕ್ಕೂ ನಮ್ಮಿಬ್ಬರ ಮಧ್ಯೆ ಮನಸ್ತಾಪ ಬರದೇ ಇರಲಿ ಅಂತ ಹೇಳಿ ಅವತ್ತೇ ನಾವು ಡಿಸೈಡ್ ಮಾಡಿ ಮಾತಾಡ್ಕೊಂಡ್ವಿ. ನಿಜಕ್ಕೂ ಅದೇ ಥರ ಇದ್ವಿ. ನೀವು ಕೂಡ ಇನ್ನೂ ಎಲ್ಲರೂ ಸೇರಿಬಿಟ್ಟು ನಮ್ಗೆ ಅದೇ ಥರ ಹರಸ್ರಿ, ನೀವು ಯಾವಾಗಲೂ ಅದೇ ಥರ ಇರ್ರಿ ಅಂತ ಹೇಳಿಬಿಟ್ಟು ಅದು ನಮಗೊಂದು ಎಲ್ಲರೂ ಬ್ಲೆಸ್ಸಿಂಗ್ ಮಾಡಿದ್ರೆ ನಮ್ಗೆ ಅದೊಂದು ಖುಷಿ ಆಗುತ್ತೆ, ನಾವು ಕೊನೆವರೆಗೂ ಹೀಗೆ ಇರ್ತೀವಿ ಅನ್ನೋದು. ನೋಡಿ ಹೀಗೆ ನೋಡಿ, ಏನೋ ಹೇಳಕ್ಕೆ ಹೋದೆ, ಏನೋ ಹೇಳಕತ್ತಿದೆ ಇದೇ ನೋಡಿ. ಹಾಕ್ಬಾ. ಓಕೆ, ರೆಡಿ ಆಗ್ತಾಯಿದ್ವಿ,
ಅಮ್ಮ
ಎಲ್ಲ ಬೀಗ ಹಾಕ್ತಾ ಇದ್ದಾನೆ ಮಗ.
ಅಮ್ಮನ್ ತೋರ್ಸು.
ಬರಲಿ ಬರಲಿ, ಬಾಯ್ ಅಮ್ಮ. ಅಮ್ಮ ಬಂದ್ಲು ನೋಡ್ರಿ, ಬಂದಳು ನೋಡ್ರಿ ಅಮ್ಮ.
ಬರ್ರಿ ಎಲ್ಲರಿಗೆ ನಮಸ್ಕಾರ, ಮದುವೆಗೆ ಹೋಗಮ್ರಿ.
ನೋಡ್ರಿ ನಾನು ರೆಡಿ ಆಗಿ ಕುಂತೀನಿ, ಆಗ್ಲೇ ಬಂದು ರೆಡಿ ಆರಿ ಅವ್ವ ಹೋಗಮ್ಮ ಅಂತ ಹೇಳಿ ಹೋದ್ಲು. ಇನ್ನು ತಾಸು ತಡಿ ಅಮ್ಮ, ಒಂದು ತಾಸು ಎಲ್ಲರೂ ಹೋಗಲಿ, ನಾವು ಆಮೇಲೆ ಹೋಗೋಣ ಅಂತ ಹೇಳಿದೆ.
ಹ್ಞೂ
ನೋಡ್ರಿ ಅಮ್ಮ ಎಲ್ಲ ರೆಡಿಯಾಗಿ ಬಂದಾಳ, ಮೊಮ್ಮಗಳ ಮದುವೆ ಮಾಡ್ಬೇಕತ್ತೆ ಹುಮ್ಮೇಸ್ನಿಂದ ಬಂದಾಳ. ಸರಿ, ಎಲ್ಲರೂ ಹೋದ್ರ?
ಏನು ಹ್ಞೂ ಈ ಗಾಡಿ ಹೋಯ್ತು.
ಎಲ್ಲರೂ ಈಗ ಮನೆಯವ್ರು ಎಲ್ಲರೂ ಹೋದ್ರ?
ಅಷ್ಟು
ಹ್ಞೂ ನಡ್ರಿ ಅಂದ್ರೆ. ಹೇಳಪ್ಪ ನಿಮ್ಮ ಪಪ್ಪಗೆ ಹೇಳ,
ನೀರು ತರ್ಲಾರ ಕುಡಿಯಾಕ?
ನೀರು ಕುಡಿತೆ ಕೊಡು ಅಂತಾಳೆ, ಕೊಡು ನಿಮ್ಮ ಪಪ್ಪಗೆ ಒಂಚೂರು ನೀರು ಕೊಡು.
ಒಂದು ಮುಖ ಕೊಡ್ರಿ.
ಆಮೇಲೆ ಬಾಗ್ಲಾಕನ್ ಆ ಕಡೆ ಹಾಸ್ಪಿಟ್ಲ್ ಒಂದು ಬಾಟ್ಲಿ ತುಂಬಿಟ್ಕೋತತ್ತು.
ಈಗ ಇದ್ರಾಗ ಒಂದು ಮುಖ ತಂಬೆಯಪ್ಪ
ಓಕೆ ಸ್ನೇಹಿತರೆ, ಅಲ್ಲಿ ಹೋಗ್ತೀವಿ, ಹೋಗಿಬಿಟ್ಟು ಸಿಗ್ತೀವಂತ ಅಲ್ಲಿ ಹೋದ ಬಳಕ ಮದುಮಕ್ಳು ತೋರಿಸ್ತೀನಿ ಅಲ್ಲಿ ಹೋದಿಂದ.
ತುಂಬಿಟ್ಕೊಳಂತ ಅಭಿ.
ಈಗ ಎಷ್ಟು ಹಾಂ ಬರ್ತಾನೆ ತಡಿ ಹೋದ್ ಬಿಡ. ಎಷ್ಟು ನೀರು ಕುಡಿದ್ರೂ ಅಷ್ಟೇ ನೋಡಿ ಸ್ನೇಹಿತರೆ, ಎಷ್ಟು ನೀರು ಕುಡಿದ್ರೂ ಸಾಕಾಗಲ್ಲ, ಊಟ ಅಂತೂ ಸೇರಲ್ಲ.
ನೀರು
ಮೊದಲು ನೀರು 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 ಅಂತ ಇರುತ್ತೆ. ಅದರಲ್ಲಿ ಈ ವರ್ಷದಲ್ಲಿ ಏನೋ ಸಿಕ್ಕಾಪಟ್ಟೆ ಮದುವೆ ಬಂದು ನಮ್ಮ ರಿಲೇಷನ್ದೊಳಗೆ ಸಿಕ್ಕಾಪಟ್ಟೆ ಮದುವೆಗೆ ಹೋದಂಗಾಯ್ತು. ಹಿಂಗಾಗಿ ಇದು ಒಂದು ಲಾಸ್ಟ್ ಮದುವೆ ಅನ್ಕೊಂತೀನಿ, <laughs> ಇದೊಂದು ಹೋಗಿ ಬರಬೇಕು ಅಂತ.
ಮನಸ್ಸು ಮತ್ತು ಸಾಫ್ ಆಗ್ಬೇಕಲ್ರಿ ನಮ್ಮದು
ಹ್ಞೂ ಹ್ಞೂ
ಹ್ಮ್ ನೀರ್ ತಗೊಂಬ ಉಪ್ಪ, ನೀರ್ ಹಾಕಿ ಕೊಡು.
ಮನಸ್ಸು ಶಾಂತಿ ಆದ್ರೆ ಆಯ್ತು.
ಹ್ಞೂ
ಹ್ಮ್ ಹಂಗೆ ಬಾಯ್ ಹಾಕೊಂಬ.
ಚಂದಾಗಿ ಹೋಗಿ ಚಂದ ಅಕ್ಕಿ ಕಾಳು ನಮಗೆ ಅವ್ರ ಆಸರ, ಅವ್ರು ನಮ್ಗೆ
ಹ್ಮ್
ಹ್ಞೂ ಹ್ಞೂ ಯಾರೇನಮ್ಮ ಯಾರು ಹುಟ್ಟಿದ್ಲೇ ತೋ ತಂದೆ ತಾಯಿನ ಜೊತೆ ಕರ್ಕೊಂಬರಲ್ಲ, ನಿಮ್ಮಂಥರೇ ಒಂದು ತಂದೆ ತಾಯಿ ನಮಗೆ.
ಆಸರ ಹೋಗಿ. ಹ್ಞೂ ಇಲ್ಲ ರೀ, ಇಲ್ಲ ಅದು.
ಹಿಂಗೆ ಹೋಗೋದೇ ಒಂದು ದೊಡ್ಡದಲ್ಲ ಸ್ನೇಹಿತರೆ. ನೋಡಿ ಅಮ್ಮ ಎಲ್ಲರೂ ಕಳಿಸಿ ಇವಾಗ ನಮ್ಮ ಜೊತೆ ಬರ್ತಾ ಇದ್ದಾಳ. ಆರಾಮಾಗಿ ಹೋಗಮ್ಮವ್ವ ಅಂತ ಈಕೆ ಹೇಳಿದ್ಲು, ನಮ್ಮ ಜೊತೆ ಇವಾಗ ಕರ್ಕೊಂಡು ಹೋಗ್ತೀವಿ ನೋಡ್ರಿ ಅಮ್ಮ. ಅಲ್ಲಿ ಹೋಗಿ ಮದಿ ಮಕ್ಕಳನ್ನ.
ಊಟ ಮಾಡ್ಸಿದಮ್ಮ, ಹೊಟ್ಟೆ ಫುಲ್.
ಓಕೆ ಸ್ನೇಹಿತರೆ, ಇವಾಗ ಹೊರಟಿದ್ದೀವಿ ನೋಡಿ. ತುಂಬ ದೂರಿಂದ ಊರು, ಹಲ್ಕರಟಿ ವೀರಭದ್ರೇಶ್ವರ ಯಾರಿಗೆಲ್ಲ ಗೊತ್ತು ಹೇಳಿ, ಆ ಊರಿನ ಹತ್ತಿರ ನೋಡಿ. ಹಲ್ಕರಟಿ ವೀರಭದ್ರೇಶ್ವರ ದೇವಸ್ಥಾನ ಮೂರು ಕಿಲೋಮೀಟ್ರ್ ಮುಂದಕ್ಕೆ ಆಗ್ತಿತ್ತು, ಮದುವೆ ಊರೈತಿ ಮೂರು ಕಿಲೋಮೀಟ್ರ್ ಹಿಂದಕ್ಕೆ ಆಗ್ತಿತ್ತು. ಈ ಥರ ನೋಡಿ, ಅಂದರೆ ಯಾದಗಿರಿ ಸೈಡ್ ಅನ್ಕೊತೀನಿ, ಹಾಂ ಯಾದಗಿರಿ ಹತ್ತಿರ ಅನ್ಕೊತೀನಿ ನೋಡಿ. ಊಟ ಮಾಡ್ತಾ ಊರಿಗೆ ಹೋ ಇದು ಅಲ್ಲಿ ಹೋಗಿಬಿಟ್ಟು ಮೊದಲು ಗದ್ದಲ ಇತ್ತು, ಯವ್ವ ಮೊದಲು ನೀವೇ ಫಸ್ಟ್ ಊಟ ಮಾಡಿರಿ ಅಂತ ಹೇಳಿಬಿಟ್ಟು ನೋಡಿ ಊಟ ಮಾಡಾಕತ್ತೀವಿ ರೀ. ಅದರಲ್ಲಿ ಏನು ಗೊತ್ತಾ, ನನ್ನ ಮಕ್ಳದೊಂದು ಒಳ್ಳೆ ಗುಣ ಹೇಳ್ತೀನಿ ನಿಮಗೆ. ಎಲ್ಲಾದರೂ ಹಿಂಗೆ ಮಕ್ಕಳನ್ನ ಕರ್ಕೊಂಡು ಹೋಗಿದ್ನಿ ಅಂದ್ರೆ ಫಸ್ಟ್ ಅವ್ರು ನನಗೆ ಪ್ಲೇಟ್ ಹಚ್ಕೊಂಬಂದು ಕೊಡ್ತಾರೆ ನೋಡಿರಿ. ನಿಜಕ್ಕೂ ಹೇಳ್ಬೇಕಂದ್ರೆ ಸ್ನೇಹಿತರೆ, ಇಂಥ ಎರಡು ಮುತ್ತಿನಂಥ ಮಕ್ಕಳನ್ನ ಪ ಹಡ್ದೀನಿ ನಾನು, ಮುತ್ತಿನಂಥ ಮಕ್ಕಳನ್ನ ಪಡ್ದೀನಿ. ಎಲ್ಲೇ ಹೋದರೂ ನಾನು ಭಾಳ ಅಂದ್ರೆ ಭಾಳ ಕೇರ್ ಮಾಡ್ತಾರೆ ರೀ, ಭಾಳ ಕಾಳಜಿ ಮಾಡ್ತಾರೆ ನನಗೆ. ನಿಜಕ್ಕೂ ಭಾಳ ಪುಣ್ಯ ಮಾಡೀನಿ ರೀ ನಾ ಇಂಥ ಎರಡು ಮಕ್ಕಳನ್ನ ಪಡಿಬೇಕು ಅಂತಂದ್ರೆ. ಎಲ್ಲೇ ಹೋಗಲಿ, ಯಾಕಂದ್ರೆ ನಾನು ಈ ಥರ ಹ್ಯಾಂಡಿಕ್ಯಾಪ್ಟ್ ಇರೋದಕ್ಕೆ ಮಕ್ಕಳು ಮೊದಲು ನನಗೆಲ್ಲರೂ ಎಲ್ಲೇ ಹೋಗಲಿ, ಇಬ್ಬರೂ ಅಷ್ಟೇ ರೀ, ದೊಡ್ಡವನಾದ್ರೂ ಅಷ್ಟೇ ಸಣ್ಣವನಾದ್ರೂ ಅಷ್ಟೇ, ಮೊದಲು ನನಗೆ ಊಟಕ್ಕೆ ಹಚ್ಕೊಂಬಂದು ಕೊಡ್ತಾರೆ. ನನಗೆ ಊಟಕ್ಕೆ ಹಚ್ಕೊಂಬಂದು ಪ್ಲೇಟ್ ನನ್ನ ಕೈಯಲ್ಲಿ ಕೊಟ್ಟು ಆಮೇಲೆ ತಾವು ಹೋಗಿ ಹಚ್ಕೊಂಬರ್ತಾರೆ. ನಾ ಏನು ಕೇಳ್ತೀನಿ ಅದನ್ನೆಲ್ಲ ತಂದು ತಂದು ಕೊಡ್ತಾರೆ. ಮಮ್ಮಿ ಏನು ತರಲಿ ಮಮ್ಮಿ ಏನು ತರಲಿ ಅಂತ ಹೇಳಿಬಿಟ್ಟು ನೋಡಿರಿ. ಎಲ್ಲ ರೊಟ್ಟಿ ಅದೆಲ್ಲ ಸೈಡ್ಗೆ ಇದ್ದು ರೊಟ್ಟಿ ಅಲ್ಲೇ ತೊಗೊಂಡು ತೊಗೊಂಡು ತಿಂತಿದ್ವಿ. ರೊಟ್ಟಿ ಅಷ್ಟೇ ತಿಂದೇನನ್ರಿ ನಾನು. ಎಲ್ಲೇ ಹೋಗಲಿ ರೊಟ್ಟಿ ಅಷ್ಟೇ ತಿಂತೀನಿ, ಚಪಾತಿ ತಿನ್ನಂಗಿಲ್ಲ. ಯಾಕಂದ್ರೆ ಸಿಕ್ಕಾಪಟ್ಟೆ ಜನ ಇರ್ತೈತಿ, ಅವ್ರು ಮಾಡೋರು ಬೇಸ್ರ ಮಾಡ್ಕೊಂಡು ಹೆಂಗಾರ ಮಾಡಿಬಿಟ್ಟಿರ್ತಾರೆ ಅಂತ ಚಪಾತಿ ನನಗೆ ಇಷ್ಟ ಆಗೋದೇ ಇಲ್ಲ. ಹೀಗಾಗಿ ರೊಟ್ಟಿ ತಿಂತೀನಿ ನೋಡಿರಿ. ಅದು ತೆಳ್ಳಗೆ ಇದ್ದು ರೊಟ್ಟಿ ಇದ್ವು ಅಂದ್ರೆ ಎರಡು ರೊಟ್ಟಿ ತಿಂತಿರ್ತೀನಿ, ಆಮೇಲೆ ಅನ್ನ ಮೊಸರು ತಿಂತಿರ್ತೀನಿ. ಸಾಂಬಾರು ಕೇಳಿದೆ ಅಮ್ಮಗ ಖಾರ ಆಗೈತೇನು ಅಂಥೇಳಿ, ಖಾರ ಆಗಿಲ್ಲವ್ವ ಅಂತಂದರು. ಆಮೇಲೆ ಸಾಂಬಾರು ಟೇಸ್ಟ್ ಮಾಡಿದೆ.
ಓಕೆ ಸ್ನೇಹಿತರೆ, ನಾನು ಎಲ್ಲೇ ಹೋಗಲಿ, ಮದುವೆ ಅಥವಾ ಏನೇ ಫಂಕ್ಷನ್ಗೆ ಹೋದ್ರೂ ಅನ್ನ ಸಾಂಬಾರು ಊಟ ಮಾಡಬೇಕಾದ್ರೆ ಸಾಂಬಾರು ಯಾರು ಅನ್ನ ಸಾಂಬಾರು ಊಟ ಮಾಡ್ತಿರ್ತಾರೆ ಅವ್ರಿಗೆ ಕೇಳ್ತೀನಿ, ಸಾಂಬಾರು ಹೆಂಗೈತಿ, ಖಾರ ಆಗೈತೇನು ಸಪ್ಪಗೈತೆ ಅಂತ. ಸಾಂಬಾರು ಮೀಡಿಯಮ್ದೊಳಗಿತ್ತು, ಖಾರ ಇದ್ದಿದ್ದಿಲ್ಲ ಅಂತಂದ್ರೆ ಅನ್ನ ಸಾಂಬಾರು ಊಟ ಮಾಡ್ತೀನಿ, ಇಲ್ಲ ಅಂದರೆ ಸೈಡ್ಗೆ ಸ್ವಲ್ಪ ಮೊಸರನ್ನೋ ಮಜ್ಜಿಗೆನೋ ಅನ್ನದೊಳಗೆ ತಿಂದು ಬರ್ತೀನಿ. ಯಾಕಂದರೆ ನನಗೆ ಖಾರ ಅಂದ್ರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಹೀಗಾಗಿ ಅನ್ನ ಮೊಸರು ತಿಂತಾಯಿದ್ದೆ. ಆಮೇಲೆ ಅಮ್ಮ ಹೇಳಿದರು, ಇಲ್ಲವ ಖಾರ ಆಗಿಲ್ಲ ಸಪ್ಪಗಾಗೈತಿ ಉಣ್ಣು ಅಂಥೇಳಿ. ಆಮೇಲೆ ಸಾಂಬಾರು ಟೇಸ್ಟ್ ಮಾಡಿದೆ. ಅಡುಗೆ ಮಾತ್ರ ಸೂಪರಾಗಿತ್ತು, ಎಲ್ಲ ರೀತಿಯಲ್ಲೂ ಚಂದ ಇತ್ತು ಅಡುಗೆ. ಆಮೇಲೆ ಸ್ಟೇಜ್ ಮೇಲೆ ಬಂದು ನನ್ನ ಮಗ ಫೋನ್ ತೊಗೊಂಡಿದ್ದ, ವೀಡಿಯೋ ಮಾಡ್ತಾ ಇದ್ದೆ ನೋಡಿ. ಮಗ ವೀಡಿಯೋ ಮಾಡ್ತಾಯಿದ್ದಾನೆ, ಸಾರಿ ಮಗ ವೀಡಿಯೋ ಮಾಡ್ತಾಯಿದ್ದಾನೆ. ಅಕ್ಕಿ ಕಾಳು ಹಾಕಿಬಿಟ್ಟು ಬಂದ್ರಾಯ್ತು, ಯಾಕಂದ್ರೆ ನಾನು ಕೂಡೋಕ್ಕಾಗ್ತಿದ್ದಿಲ್ಲ, ಸಿಕ್ಕಾಪಟ್ಟೆ ಸೆಕೆ ಇತ್ತು, ಸಿಕ್ಕಾಪಟ್ಟೆ ಸೆಕೆ ಇತ್ತು. ಹೀಗಾಗಿ ಅಕ್ಕಿ ಕಾಳು ಹಾಕಿಬಿಟ್ಟು ಬಂದೆ.
ಓಕೆ ಸ್ನೇಹಿತರೆ,
ನಾನೊಬ್ಬಳು ಅಕ್ಕಿ ಕಾಳು ಹಾಕಿ ಬಂದೆ. ಯಜಮಾನ್ರು ಎಲ್ಲೋ ಆ ಕಡೆ ತಂಪಿದ್ದಲ್ಲಿ ಕುಂತಿದ್ರು, ಅಮ್ಮ ನಾವು ಒಟ್ಟಿಗೆ ಒಂದೇ ಕಡೆ ಕುಂತಿದ್ದೇವೆ ನೋಡಿ. ಆಮೇಲೆ ಯಜಮಾನ್ರು ಕರೆಸಿದ್ರು, ಕರೆಸಿದ ಬಳಿಕ ಮತ್ತು ಅವ್ರನ್ನ ನನ್ನ ಇಬ್ಬರನ್ನೂ ಜೊತೆಗೇ ಸ್ಟೇಜ್ ಮೇಲೆ ಕಳಿಸಿದ್ರು. ಕಳಿಸ್ಬಿಟ್ಟು ನೋಡಿ ಕೂತ್ಕೊಳ್ಳಿ ನೀವು ಕುಂತ್ಕೊಳ್ಳಿ ಅಂತ ಹೇಳಿಬಿಟ್ಟು ನಮ್ಮನ್ನಿಬ್ಬರನ್ನೂ ಕುಂದ್ರಿಸಿ ನಮ್ಮ ಪಾದ ಹಿಡಿದು ಫೋಟೋ ತಗೊಂಡ್ರು ನೋಡಿ ಹುಡುಗ ಹುಡುಗಿ. ಅಲ್ಲಿ ಮದುಮಗ ಏನು ಹೇಳ್ದ ಗೊತ್ತಾ, ನಮಸ್ಕಾರ ರೀ ಮೇಡಮ್ ಅವ್ರೆ, ನಾನು ನಿಮ್ಮ ವಿಡಿಯೋಗಳೆಲ್ಲ ನೋಡ್ತೀನಿ ರೀ ಅಂತ ಏಕೆ ಅಂದ. ನಿಜಕ್ಕೂ ಹೇಳ್ಬೇಕಾ ನನಗೆ ಖುಷಿ ಆಯ್ತು. ಅಲ್ಲಿ ನಮ್ಮ ಸಬ್ಸ್ಕ್ರೈಬರ್ ನೋಡಿರಿ, ರಾಧಿಕನ ಗಂಡ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಅವರು, ತುಂಬ ಖುಷಿ ಆಯಿತು. ಆ ಟೈಮಲ್ಲಿ ನಾನು thanks ಹೇಳೋದಾಗಲಿಲ್ಲ. Thank you ತಮ್ಮ, thank you so much ನನ್ನ ವಿಡಿಯೋಗಳೆಲ್ಲ ನೋಡ್ತಾ ಇರೋದಕ್ಕೆ. ಈ ವಿಡಿಯೋದ ಮೂಲಕ thanks ಹೇಳ್ತೀನಿ. ಅಲ್ಲಿ ಗದ್ದಲದಲ್ಲಿ thanks ಹೇಳೋದಾಗಲಿಲ್ಲ, ಹೇಳಿದೆ ಖರೆ, ಆದರೆ ಮದುವೆ ವಿಶ್ ಮಾಡಿ ಬಂದೆ ಕೆಳಗೆ. ಓಕೆ, ತುಂಬ ಖುಷಿ ಆಯಿತು ಸ್ನೇಹಿತರೆ, ತುಂಬ ಖುಷಿ ಆಯಿತು. ಆಮೇಲೆ ನೋಡಿ ಇಲ್ಲಿ ಹುಡುಗಿ ತಂದೆ, ನಾವು ವಾಪಸ್ ಬರಬೇಕು ಟೈಮ್ ಆಯಿತು ಹೋಗ್ತೀವಿ ಅಂತ ಹೇಳಿದಾಗ ಹುಡುಗಿ ತಂದೆ ನಮ್ಮ ಕಾರ್ ಹತ್ತಿರ ಬಂದು ಅಲ್ಲಿ ಕಣ್ಣೀರು ಹಾಕ್ತಾ ಇದ್ದಾನೆ.
ಕಾರ್ ಹತ್ರ ಬಂದು.
ಮಗಳಿಗೋಸ್ಕರ ತಂದೆ ಕೂಡ ಕಣ್ಣೀರು ಹಾಕಿದ ಅಲ್ಲಿ. ಅದಕ್ಕೆ ನಮ್ಮ ಯಜಮಾನ್ರು ಹೇಳ್ತಾಯಿದ್ರು, ಅಮ್ಮನೂ ಹೇಳ್ತಲ್ಲ, ಆಯ್ತಪ್ಪ ಎಲ್ಲ ಚಂದಾಗೈತಿ, ಯಾಕೆ ಕಣ್ಣೀರು ಹಾಕ್ದೆ, ಎಲ್ಲ ಚಲೋದಾಗತ್ತ, ಖುಷಿಯಾಗಿರು ಅಂತೇಕೆ ಇವ್ರೂ ಕೂಡ ಹೇಳ್ತಾಯಿದ್ರು, ಅಮ್ಮನೂ ಹೇಳ್ತಾಯಿದ್ರು. ನೋಡಿ ಇಲ್ಲಿ ಗಿಡ ಇದೆ, ಗಿಡದ ನೆರಳಿಗಂತಲೇ ಬಂದು ಸ್ವಲ್ಪ ಹೊತ್ತು ಕುಂತ್ವಿ. ಅವ್ರು ಮಾತಾಡ್ತಾಯಿದ್ರು, ನಮ್ಮ ಯಜಮಾನ್ರು ಮತ್ತು ಬಸಣ್ಣ ಅಮ್ಮ ಮಾತಾಡ್ತಾಯಿದ್ರು. ನಾವು ಸ್ವಲ್ಪ ಇಲ್ಲಿ ಕುಂತ್ವಿ ಬಂದು. ಸಿಕ್ಕಾಪಟ್ಟೆ ಬಿಸಿಲಿತ್ತು, ಅದರಲ್ಲಿ ಸಿಕ್ಕಾಪಟ್ಟೆ ಕೋಲ್ಡ್ ವಾಟರ್ ಅಂತೂ ಎಷ್ಟು ಕುಡಿದ್ವಿ ಅನ್ನೋದು ಲೆಕ್ಕಕ್ಕೇ ಇಲ್ಲ, ಅಷ್ಟೊಂದು ನೀರು ಕುಡಿತಾಯಿದ್ವಿ ನೋಡಿ. ಈ ಥರ ಮದುವೆ ಎಲ್ಲ ಚಂದ ಆಯಿತು ಸ್ನೇಹಿತರೆ, ಮದುವೆ ಚಂದ ಆಯಿತು, ಅಡುಗೆನೂ ಚಂದಿತ್ತು. ನೀವು ಕೂಡ ಹರಸ್ರಿ ಸ್ನೇಹಿತರೆ, ಮದುಮಕ್ಕಳಿಬ್ಬರು ಕೊನೆಯವರೆಗೂ ಚಂದಾಗ ಬಾಳೆ ಮಾಡಬೇಕು, ಚಂದಾಗಿರಬೇಕು ಅಂತ ಹೇಳಿಬಿಟ್ಟು ನೀವು ಕೂಡ ಹರಸ್ರಿ. ಆಯಿತು, ವಾಪಸ್ ಊರ ಕಡೆ ಹೊಂಟೇವು ನೋಡಿರಿ. ಸಂಡೇ ಇತ್ತು, ಸಂಡೇ ಅವತ್ತು ಊರಲ್ಲಿ ಮಾರ್ಕೆಟ್ ಇರ್ತಿತ್ತು, ಹಿಂಗಾಗಿ ಬೇಗ ಬೇಗನೆ ಬಂದ್ವಿ. ಹಾಗೆ ಒಂದು ಸ್ವಲ್ಪ ಫೋಟೋ ತೊಗೊತಾ ಇದ್ವಿ ನೋಡಿ. ಖುಷಿ ಆಯ್ತಪ್ಪ ಈ ಥರ ಒಂದು ಹೋಗೋದಕ್ಕೆ. ಮಧ್ಯದಲ್ಲಿ ಕಾರ್ ನಿಲ್ಲಿಸಿದ್ವಿ, ಅಲ್ಲಿ ಒಂದು ಬ್ರಿಡ್ಜ್ ಬರುತ್ತೆ, ಅಲ್ಲಿ ಕಾರ್ ನಿಂದ್ರಿಸಿ ಒಂದು ಸ್ವಲ್ಪ ಫೋಟೋ ತೊಗೊಂಡ್ವಿ, ವಿಡಿಯೋ ಮಾಡ್ಕೊಂಡ್ವಿ. ಅಬ್ಬಿ ಈ ಥರ ಮಮ್ಮಿ ಈ ಥರ ಒಂದು ಫೋಸ್ ತೊಗೊ ಮಮ್ಮಿ, ಈ ಥರ ಒಂದು ವಿಡಿಯೋ ಮಾಡ್ಕೊ ಅಂತ ಹೇಳಿದ್ದ. <laughs> ಹಿಂಗಾಗಿ ಈ ಥರ ಒಂದು ವಿಡಿಯೋ ಮಾಡಿದ್ದೆ ನೋಡಿ. ವಾಪಸ್ ಊರಿಗೆ ಬಂದ್ವಿ. ಊರಿಗೆ ಬರೋದ್ರಲ್ಲಿ ಮನೆ ಮುಂದ್ಗಡೆ ಸಿ ಸಿ ರೋಡ್ ಹಾಕ್ತಾಯಿದ್ರು, ನಾವು ಇಲ್ಲದೆ ಕಾರಣ ಅವ್ರು ಹೆಂಗಂದ್ರೆ ಹಂಗೆ ಹಾಕಿಬಿಟ್ಟಿದ್ರು. ನಾವಿದ್ದರೆ ಮತ್ತೆ ಸ್ವಲ್ಪ ಹೇಳಿ ಹಾಕಿಸ್ತಾ ಇದ್ವಿ ನೋಡಿ. ಈ ಥರ ಆಗಿದೆ. ನನ್ನ ಮಕ್ಕಳು ಅದೇ ನೋಡ್ತಾಯಿದ್ರು, ಹೆಂಗೆ ಹಾಕಿರಿ, ಆ ಕಡೆ ಹಾಕಿಲ್ಲ ನೀವು, ಈ ಕಡೆ ಹಾಕಿಲ್ಲ ನೀವು ಅಂತೇಳಿ ನನ್ನ ದೊಡ್ಡ ಮಗ ಹೇಳ್ತಾ ಇದ್ದ ಅವರಿಗೆ.
ಓಕೆ ಸ್ನೇಹಿತರೆ, ಹೋಗಿ ಬಂದಾಯಿತು. ಬಂದು ಸೀರೆ ಚೇಂಜ್ ಮಾಡಿಬಿಟ್ಟು ಫುಲ್ ಮುಖ ಎಲ್ಲ ಒಂಥರ ಆಗಿಬಿಟ್ಟಿತ್ತು. ಫ್ರೆಶ್ ಅಪ್ ಆಗಿ ನೋಡಿ ರೋಡ್ ನೋಡ್ತಾ ನಿಂತಿದ್ದೀನಿ, ಮುಖ ಒರೆಸ್ಕೊತ ನಿಂತಿದ್ದೀನಿ. ಆಮೇಲೆಲ್ಲ ಏನು ಸ್ವಲ್ಪ ಮಳೆ ಆಗಿಬಿಟ್ಟಿತ್ತಲ್ವ, ಹೀಗಾಗಿ ಎಲ್ಲರೂ ಇಲ್ಲೇ ನಮ್ಮದು ಮನೆ ಮುಂದ್ಗಡೆ ಅಲ್ಲೇ ಕುಂತ್ಕೊಂಡು ಊಟ ಮಾಡ್ಯಾರ ಎಲ್ಲರೂ. ಮಾಲ ಅಲ್ಲಿ ಇದು ಹಾಕೋ ರೋಡ್ ಹಾಕೋರು ನೋಡಿ ಯಾವ ಥರ ಮಾಡಿಬಿಟ್ಟಿದ್ದಾರೆ ಮನೆ ಎಲ್ಲ. ಒಂಥರ ಸಿಮೆಂಟ್ ಕಾಲಿಂದನೇ ಆ ಕಡೆ ಈ ಕಡೆ ಅಲ್ಲಿ ತಿರುಗಾಡಿ ಸಿಕ್ಕಾಪಟ್ಟೆ ಹೊಲಸು ಮಾಡಿಬಿಟ್ಟಿದ್ದಾರೆ. ಆಮೇಲೆ ಇಲ್ಲೇ ಕುಂತ್ಕೊಂಡು ಊಟ ಮಾಡಿದರೆ ಓಕೆ, ಪರವಾಗಿಲ್ಲ, ಊಟ ಮಾಡಲಿ, ಏನು ತಪ್ಪಿಲ್ಲ.
ಓಕೆ ಸ್ನೇಹಿತರೆ, ಮದುವೆಗೆ ಹೋಗಿ ಬಂದ್ವಿ. ಯಪ್ಪ, ದೂರ ಬಾರ ದಾರಿ ಇತ್ತು, ಫುಲ್ ಫುಲ್ ಸುಸ್ತಾಗಿತ್ತು ಮುಖ ಅಂದ್ರೆ ನೋಡಬಾರ್ದು ಆ ಥರ ಆಗಿಬಿಟ್ಟಿತ್ತು, ಫುಲ್ ಬೆವರು ಬಿಟ್ಟು. ಬಂದ ತಕ್ಷಣ ಮೊದಲು ಬಂದ ತಕ್ಷಣ ಮೊದಲು ಫ್ರೆಶ್ ಅಪ್ ಆಗಿ ಸೀರೆ ಎಲ್ಲ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಿ ಕುಂತ್ರೆ ಇವಾಗ ತಣ್ಣಗೆ ಅನ್ಸಕತ್ತು. ಇನ್ನೂ ನೀರು ಕುಡ್ದಿಲ್ಲ, ನೀರು ತಂದು ಇಟ್ಕೊಂಡಿದ್ದೀನಿ ಕುಡಿಬೇಕಂತ. ಹಾಗೆ ರೋಡ್ ಮಾಡಾಕತ್ತಾರ. ಯಪ್ಪ, ಎಲ್ಲಾರ ಹೋಗಿ ಬಂದ್ರೆ ಮನುಷ್ಯ ಫುಲ್ಲು ಸುಸ್ತು. ಮನೆ ಅಂದ್ರೆ ಬರೋದ್ರ ಸ್ವಲ್ಪ ಮಳೆ ಆಗಿಬಿಟ್ಟೈತ್ರಿ. ನೀನು ರಾತ್ರಿ ಪೂರ್ತಿ ಮಳೆ ಆಗೈತಿ, ಬರೋದ್ರ ಮತ್ತೆ ಮಳೆ ಆಗೈತಿ. ಮನೆ ಎಲ್ಲ ಧೂಳ ಧೂಳ, ಕಿಟಕಿ ಓಪನ್ ಇಟ್ಟಿರ್ತೀವಿ, ಫುಲ್ ಎಲ್ಲ ಕ್ಲೋಸ್ ಮಾಡಿ ಹೋಗ್ಬಾರ್ದಂತ ಮನೆ ಎಲ್ಲ ಧೂಳ ಆಗ್ತೀವಿ. ಇವಾಗ ಮನೆ ಎಲ್ಲ ಸ್ವಚ್ಛ ಮಾಡ್ಕೋಬೇಕು, ಅಂದರೆ ಸ್ವಚ್ಛ ಕ್ಲೀನಾಗಿ ಕಸ ಹುಡ್ಕೋಬೇಕು. ಈಗ ಸದ್ಯ ಯಾರಾರ ಒಂದು ಕಪ್ ಟೀ ಮಾಡಿಕೊಟ್ರೆ ಕುಡಿಬೇಕು ಅನ್ಸೈತಿ, ಆದ್ರೆ ನಾನೇ ಮಾಡ್ಕೋಬೇಕು, <laughs> ನಾನು ಬಿಟ್ರೆ ಮತ್ತೆ ಯಾರೂ ಮಾಡಿಕೊಡೋರಿಲ್ಲ. ಸ್ವಲ್ಪ ಹೊತ್ತು ಕುಂದಿರ್ತೀನಿ ರೀ, ಒಂದು ಹತ್ತು ನಿಮಿಷ ಕುಂದಿರ್ತೀನಿ. ಕುಂತ ಆಮೇಲೆ ಟೀ ಮಾಡ್ಕೊಂಡು ಕುಡಿದು ಕಸ ಹುಡುಗಕ್ಕೆ ಶುರು ಮಾಡ್ತೀನಿ. ಟೈಮ್ ಬಂದ್ಬಿಟ್ಟು ಐದು ಗಂಟೆಗೆ. ಇನ್ನು ಬಟ್ಟೆ ಸ್ಟಿಚಿಂಗ್ ಮಾಡಬೇಕು ಸ್ನೇಹಿತರೆ. ನೋಡಿ ಟೈಮ್ ಎಷ್ಟಾಗೈತಿ, ಬೆಳಗ್ಗೆ ಹತ್ತು ಗಂಟೆ ಬಿಟ್ಟಿದ್ದೆವು ನೋಡ್ರಿ. ಬಟ್ಟೆ ಇನ್ನು ಬಟ್ಟೆ ಸ್ಟಿಚ್ ಮಾಡಬೇಕು, ನಾಳೆಗೆ ಬ್ಲೌಸ್ ಕೊಡಬೇಕು, ಊರಿಗೆ ಹೋಗ್ತಾರಂತ, ಮದುವೆ ಐತಂತ.
Thanks for watching ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. Bye bye. Please like, share, comment and subscribe ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಾ ಅಂತ ಒಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕಿ. ಬಾಯ್.